ಎಣ್ಣೆ ತಯಾರು ಮಾಡೋದು ಫ್ಯಾಕ್ಟ್ರಿ ಇದು ನೋಡಿ. ಇಲ್ಲೆಲ್ಲ ಬಾಟ್ಲುಗಳು ಇಲ್ಲೇ ಇಟ್ಬಿಟ್ಟವ್ರೆ. ಸ್ವಲ್ಪ ಸ್ಕ್ರ್ಯಾಚಸ್ಸು, ಡೆಂಟು ಆ ಥರ ಏನಾದರೂ ಇದ್ದರೆ ಫ್ರಿಜ್ಗಳು, ವಾಷಿಂಗ್ ಮಿಷಿನ್ಗಳನ್ನ ಮಾರ್ತಾರೆ. ಇದು ಸಣ್ಣ ಗೋಡನ್ ಥರ ಮಾಡ್ಕೊಂಡವ್ರೆ, ಕಡಿಮೆ ಕೊಡ್ತಾರೆ ಅಂತ ಹೇಳಿದ್ರು. ಹಲೋ ಸ್ನೇಹಿತರೆ, welcome back ಎಲ್ಲರಿಗೂ. ಸ್ನೇಹಿತರೆ, ಎಲ್ಲೂ ಬಾಡಿಗೆಗಳಿಲ್ಲ, ಪೋರ್ಟರಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಒಂದೇ ಒಂದು ಪರ್ಸ್ನಲ್ ಬಾಡಿಗೆ ಇತ್ತು. ಎಲ್ಲಿಗೆ ಅಂದರೆ ಕಂಬಿಪುರ, ಕುಂಬಳಗೂಡು ಹತ್ರ ಕಂಬಿಪುರ. ಲೋಡೆಲ್ಲ ಆಯಿತು, ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಿನ್ನೆ ಮೊನ್ನೆ ಎಲ್ಲ ಪೋರ್ಟರ್ ಬಾಡಿಗೆ ಇರಲಿಲ್ಲ. ನಿನ್ನೆನೂ ಒಂದು ಪರ್ಸ್ನಲ್ ಬಾಡಿಗೆ ಮಾಡಿದೆ, ಒಂದು ಪೋರ್ಟರಲ್ಲಿ ಮಾಡಿದೆ. ಹಿಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಒಂದು ಪರ್ಸ್ನಲ್ಲು ಒಂದು ಪೋರ್ಟರು ಅಂತ. ಸಿಚುವೇಶನ್ ತುಂಬ ಕ್ರಿಟಿಕಲ್ ಆಗಿಬಿಟ್ಟಿದೆ. ಪೋರ್ಟರಲ್ಲಿ ಮಾಡ್ತಾ ಇರೋರು ಎಲ್ಲರಿಗೂ ಗೊತ್ತಿರುತ್ತೆ, ನಾನೇನು ಹೇಳಬೇಕಾಗಿಲ್ಲ ಹೆಂಗಿದೆ ಏನು ಸಂಪಾದನೆ ಅಂತ. ಸ್ನೇಹಿತರೆ ಬನ್ನಿ, ನಾ ಇಲ್ಲಿಂದ ಕರೆಕ್ಟಾಗಿ 23 ಕಿಲೋಮೀಟ್ರು ನೈಸ್ ರೋಡ್ ಹತ್ತಿದ್ರೆ ಅರ್ಧ ಗಂಟೆಗೆ ಹೋಗ್ಬೋದು. ಬೇಗ ಹೋಗೋಣ, ಲೋಡ್ ಐತೆ, ನೈಸ್ ರೋಡಲ್ಲೇ ಹೋಗ್ಬಿಡೋಣ. ಬೇಗ ಅನ್ಲೋಡ್ ಆದರೆ ಬೇಗ ಇನ್ನೊಂದು ಪೋರ್ಟ್ರಲ್ಲಿ ಬಾಡಿಗೆ ಮಾಡೋಣ. ಒಂದು ಇಲ್ಲ ಎರಡು ಆದರೆ ಮೂರು ಮಾಡೋಣ ಬಿದ್ದರೆ. ಇದು ಏನಂದರೆ ಗ್ಲಾಸ್, ಕಾಫಿ ಮಗ್ ಥರ ಬರ್ತದಲ್ಲ ಆ ಥರ ಗ್ಲಾಸ್ಗಳನ್ನ ಒಟ್ಟು 150 ಬಾಕ್ಸ್ ಹಾಕಿದ್ದಾರೆ. ಅನ್ಲೋಡಿಂಗ್ ಏನಾದರೂ ಆದರೆ ಬೇಗ ಮಾಡೋಣ. ನೆಕ್ಸ್ಟು ಪೋರ್ಟರಲ್ಲಿ ಯಾವ ಥರ ಬಾಡಿಗೆ ಬರುತ್ತೆ, ಏನು ಐಟಮ್ ಇರುತ್ತೆ, ಯಾವ ಥರ ಕಸ್ಟಮರ್ ಸಿಗ್ತಾರೆ, ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಇವತ್ತು ಎಲ್ಲ ಹೇಳ್ತೀನಿ. ಸ್ನೇಹಿತರೆ, ನಮ್ಮದು ಈ ಫಾಸ್ಟಾಗಿ ಯಾವುದೋ IDBI ಅಂತ ಐತೆ. 100 ರೂಪಾಯಿ ಮಾಡಿದ್ರು 103 ರೂಪಾಯಿ ರೀಚಾರ್ಜ್ ತಗೊಳುತ್ತೆ. 3 ರೂಪಾಯಿ ಅವ್ರಿಗೆ ಸಪ್ರೇಟು, 100 ರೂಪಾಯಿ ಮಾತ್ರ ನನ್ನ ಫಾಸ್ಟಾಗಿ ಬರುತ್ತೆ. ಇವಾಗ ಒಂದು 200 ರೂಪಾಯಿ ರೀಚಾರ್ಜ್ ಮಾಡಿದೆ, 203 ರೂಪಾಯಿ ತಗೊಳುತ್ತೆ. 3-3 ರೂಪಾಯಿ ರೀಚಾರ್ಜ್ ಮಾಡಿದಾಗೆಲ್ಲ 3-3 ರೂಪಾಯಿ ಕಮಿಷನ್ ತಗೊಂತವ್ರೆ ಇವರು. ನಾನು ಚೆಕ್ ಮಾಡಿದೆ, ಅದು ನಾನು 100 ರೂಪಾಯಿ ಅಂತ ಅಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ನಾನು ರೀಚಾರ್ಜ್ ಮಾಡಿದ್ರೆ 103 ರೂಪಾಯಿ ಅಂತ ಆಟೋಮೆಟಿಕ್ ಅದೇ ತಗೊಳುತ್ತೆ. 3-3 ರೂಪಾಯಿ ಅವರು ಕಮಿಷನ್ ಇಟ್ಕೊಂಡು ಕಟ್ ಮಾಡ್ಕೊತವ್ರೆ. ಇದ್ರ ಎಲ್ಲದರಲ್ಲೂ ದುಡ್ಡು, ಎಲ್ಲದರಲ್ಲೂ ದುಡ್ಡು. ಹೋಗ್ರು 10 ಸತಿ ರೀಚಾರ್ಜ್ ಮಾಡಿದ್ರೆ 30 ರೂಪಾಯಿ ಅವ್ರಿಗೆ ಕೊಡ್ಬೇಕು ನಾನು.
ಇವಾಗ ಹೋಗ್ತಾ ಇದ್ದೀನಲ್ಲ ಕಂಪ್ನಿ, ಇದೇ ಐಟಮ್ನೇ ಲಾಸ್ಟ್ ಟೈಮು ಅವರು ಟ್ರಾನ್ಸ್ಪೋರ್ಟ್ ಅವ್ರು ಏನು ಮಾಡವ್ರೆ, ಲಾರಿಲಿ ಕಳ್ಸವ್ರೆ, ಅನ್ಲೋಡ್ ಆಗಿಲ್ಲ ಆಲ್ಟ್ ಆಗ ಕೇಳವ್ರೆ. ಸರಿ ಆಯಿತು ಅಂದ್ಬಿಟ್ಟು ಕಂಪ್ನಿಯಿಂದ ಈಚೆ ಕಳ್ಸವ್ರೆ, ಆಲ್ಟ್ ಆಗೋದಕ್ಕೆ ಒಳಗಡೆ ಬಿಟ್ಟಿಲ್ಲ. 200 ಲೀಟ್ರು, 200ರಿಂದ 200 ಚಿಲ್ಲರೇನೋ ನೋಡಿ, ಇಲ್ಲೇ ನಿಲ್ಸ್ಕೊಂಡವನೆ ಇದೇ ರೋಡಲ್ಲೇ ನೋಡಿ, ಇಲ್ಲಿ ಕಾಣಿಸ್ತೈತಲ್ಲ, ಇಲ್ಲಿ ನಿಲ್ಸ್ಕೊಂಡವನೆ. ಕ್ಯಾಪ್ ಓಪನ್ ಮಾಡಿಬಿಟ್ಟು 200 ಲೀಟ್ರು ಡೀಸೆಲ್ ಎಳ್ದವ್ರಂತೆ. ಹತ್ತತ್ರ 200 ಲೀಟ್ರು ಅಂದರೆ 18,000 ಡೀಸೆಲ್ಲು ಎಳ್ದಿದ್ದಾರೆ ಅಂತ ಹೇಳಿದ್ರಪ್ಪ. ಇದೇನಾ? ಅಮೃತ್ ಡಿಸ್ಟ್ರಿಬ್ಯೂಟ್ ಸೈಡ್ಗೆ ಹಾಕೋಣ ಫಸ್ಟು. ಅಮೃತ್ ಡಿಸ್ಟ್ರಿಬ್ಯೂಟ್
ಇದೆ ಗಾಡಿಯಲ್ಲಿ ಸ್ವಲ್ಪ ಮುಂದಕ್ಕೆ ಹಾಕಿ.
ಸ್ನೇಹಿತರೆ, ಊಟದ ಟೈಮು 1:30 ಮೇಲೆ ಅಂತ ಹೇಳಿದ್ರು. ಒಳಗಡೆ ಎಲ್ಲ ಬಿಟ್ಟರು, ಎಂಟ್ರಿ ಮಾಡಿಸ್ಕೊಂಡು ಒಳಗಡೆ ಹಾಕಿದ್ದೀನಿ. ಅನ್ಲೋಡ್ ಮಾಡ್ತಾರೆ. ಏನಂದರೆ ಗ್ಲಾಸ್, ಈ ಕಪ್ಪು ಗ್ಲಾಸ್ ಬರ್ತಾವಲ್ಲ, ಅಂದರೆ ಈ ಕಾಫಿ ಕುಡಿಯೋ ಥರ ಅಲ್ಲ, ಇನ್ನೂ ದೊಡ್ಡವು ಅದು. ಇದು ಎಣ್ಣೆ ತಯಾರು ಮಾಡೋದು ಫ್ಯಾಕ್ಟ್ರಿ ಇದು ನೋಡಿ. ಇಲ್ಲೆಲ್ಲ ಬಾಟ್ಲುಗಳು ಇಲ್ಲೇ ಇಟ್ಬಿಟ್ಟವ್ರೆ. ಬರಬೇಕಾದ್ರೆ ಆರ್ಡ್ರ್ ಬಂತು, ಒಂದು ಪೀಣ್ಯಾಗ ಬಂತು, ಆಮೇಲೆ ಇನ್ನೊಂದು ಯಾವುದೋ ಎಲ್ಲಿಗೋ ಬಂದಿತ್ತಪ್ಪ, 2000 ಚಿಲ್ಲರೇನೋ ನೋಡಿ. ಹಿಂಗೆ ಬೇರೆ ಬಾಡಿಗೆಯಲ್ಲಿ ಆರ್ಡ್ರ್ ಬರುತ್ತೆ. ಆಮೇಲೆ ಸ್ನೇಹಿತರೆ, ಇವಾಗ ಏನು ಪಿಕ್ಚರ್ ಅಂದರೆ ಒಂದು ಬಾಡಿಗೆ ಬಿದ್ದೈತೆ. ಎಲ್ಲಿಗೆ ಅಂದರೆ ನಗರೂರು. ಯಾವ ನಗರೂರು ಜೋಶಲ್ಲಿ ಎತ್ಕೊಂಬಿಟ್ಟೆ. ನಮ್ಮ ಏರಿಯಾ ನಗರೂರು, ನಗರೂರು ಕಾಲೋನಿ, ನಮ್ಮ ಏರಿಯಾ ಅಂದ್ಕೊಂಡು ಎತ್ಕೊಂಡು ಎಲ್ಲಿ ಅಂತ ನೋಡಬೇಕು. ನಗರೂರು ಕಾಲೋನಿ 2200, ಮಾಕ್ಲೆ ಹತ್ರ ನಗರೂರು ಅಂದ್ಕೊಂಡು ಎತ್ಕೊಂಡಿದ್ದೀನಿ. ನೋಡೋಣ ಎಲ್ಲಿಗೆ ಅಂತ. ಸ್ನೇಹಿತರೆ, ಇದು ಏನ ಅಂದರೆ ಬಾಡಿಗೆ ನಮಗೆ 407 ಬೇಕು ಅಂತ ಫೋನ್ ಮಾಡಿದ್ರು. ಆಲ್ರೆಡಿ ಒಂದು ಗಾಡಿ ಬುಕ್ ಮಾಡವ್ರೆ ಪೋರ್ಟರಲ್ಲಿ, ಹೋಗೈತೆ ಗಾಡಿ. ಯಾವ ಗಾಡಿ ಹೋಗೈತೋ ಗೊತ್ತಿಲ್ಲ, ಮೋಸ್ಟ್ಲಿ ಚಿಕ್ಕ ಗಾಡಿ ಹೋಗಿರ್ಬೇಕು. 6 ಅಡಿ ಫ್ರಿಜ್ ಐತಂತೆ, 6 ಅಡಿ ಫ್ರಿಜ್ ಐತಂತೆ. ಕಸ್ಟಮರ್ ಬಂದು 6.5 ಅಡಿ ಅಂತವ್ರೆ. ಅವ್ರು ಡ್ರೈವರು ಅಲ್ಲಿ porter driver ಹೋಗಿದ್ರಲ್ಲ, ಅವರು ಮಾತಾಡಿದ್ರು ನನ್ನ ಹತ್ರ, ಅಣ್ಣ 6 ಅಡಿ ಐತೆ, ನಿಮ್ದು ಎಷ್ಟೈತೆ ಅಂತಂದ್ರು. ನಾನು 7 ಅಡಿ ಐತೆ ಅಂತ ಹೇಳಿದ್ದೀನಿ. 7 ಅಡಿ ಇದ್ರೆ 100% ಆಗುತ್ತೆ ಅಂತ ಹೇಳೋರೆ.
EGS.
Medical college, okay okay okay. BGS ಅಂದರೆ ಅಲ್ಲೇ ನಗರೂರ್ ಹತ್ರನೇ. ನಮ್ಮ ಏರಿಯಾಗೆ ರಿಟರ್ನ್ ಬಾಡಿಗೆ ಹೊಡೆದಿದ್ದೀನಿ. ಅಮೌಂಟ್ ಎಷ್ಟು ಏನು ಅಂತ ಹೇಳ್ತೀನಿ, ಫಸ್ಟು ಬನ್ನಿ. ಅಂದರೆ ಇವರು ಎರಡನೇ ಸತಿ ಬುಕ್ ಮಾಡಿರೋದು. ಆಲ್ರೆಡಿ ಒಂದು ಫಸ್ಟ್ನೇ ಸತಿ ನನಗೆ ಆರ್ಡ್ರ್ ಬರಲೇ ಇಲ್ಲ, ಹತ್ರನೇ ಇದ್ದೀನಿ. ಎಷ್ಟು ಕಿಲೋಮೀಟ್ರ್ ಪಿಕಪ್ ಐತೆ ಗೊತ್ತಾ? ಇದು 2 ಕಿಲೋಮೀಟ್ರ್ ಪಿಕಪ್ ಐತೆ ನೋಡಿ, ನನಗೆ ಬಂದೇ ಇಲ್ಲ ಫಸ್ಟು. ಎರಡನೇ ಸತಿ ಅವ್ರು ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿದಾಗ ಎರಡನೇ ಸತಿ ಬಂದಿರೋದು ಆರ್ಡ್ರ್ ಇದು. ಹೋಗ್ತಾ ಇದ್ದೀನಿ. ಯಾಕೆ ಕಸ್ಟಮರ್ಗಳೆಲ್ಲ 407 ಬೇಕು ಅಂತಾರೆ, ಯಾಕೆ ನಮಗೆ 407 ಅಲ್ಲ ಅಂದರೆ ಕ್ಯಾನ್ಸಲ್ ಮಾಡ್ತೀನಿ ಅಂತಾರೆ? ಅಂದರೆ ನಾನು ನೋಡಿದ್ದೀನಿ ಬುಲೆರೋ ಗಾಡಿ 1.7 ಗಾಡಿ ಹೈಟು ಇರಲ್ಲ, ಸುಮ್ಮನೆ ಉದ್ದ ಮಾಡಿಸ್ಕೊಂಡು 407 ಬಾಡಿಗೆ ಹೊಡಿತಾರೆ. ಇಂಟ್ರಾದಲ್ಲಿ 407 ಬಾಡಿಗೆ ಹೊಡಿತಾವ್ರೆ. ಅಂದರೆ ಯಾವುದೇದೋ ಐಡಿ ತಗೊಂಡು 407 ಬಾಡಿಗೆ ಎತ್ಕೊಂಡು ಹೋಗ್ಬಿಡ್ತಾರಾ? ಅಲ್ಲಿ ಹೋದ್ಮೇಲೆ ಏನು ಕುತ್ಕೊಳ್ಳುತ್ತೆ ಹೇಳಿ ಕಸ್ಟಮರ್ಗೆ? ಗಾಡಿ ದೊಡ್ಡದಾಗಿದ್ರೆ ಬಾಡಿ ಅಂದರೆ 407 ರೇಂಜಲ್ಲಿದ್ದರೆ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಬಟ್ ಗಾಡಿ ಚಿಕ್ಕ ತಗೊಂಡೋಗಿ ಇವರು 407 ಅಂತ ಹೋಗ್ಬಿಡ್ತಾರಲ್ಲ, ಅವಾಗ ಅವ್ರ ತಲೆಯಲ್ಲಿ ಕುತ್ಕೊಂಡ್ಬಿಡುತ್ತೆ 407 ಗಾಡಿನೇ ಬೇಕು, ಬೇರೆ ಯಾವ ಗಾಡಿ ಬಂದರೂ ಅವ್ರು ಒಪ್ಪಲ್ಲ. ಹಂಗಾಗಿ ನಾನು ಸುಮಾರು ಜನ ನೋಡಿ ಇಂಟ್ರಾದ ಗಾಡಿ ತೊಗೊಂಬಂದ್ಬಿಡ್ತಾರೆ 407 ಬುಕ್ಕಿಂಗ್ ಅಂತ. ಅಂದರೆ ನಾವು ಹೋಗಿರೋ ಕಡೆನೇ ಎರಡೆರಡು ಗಾಡಿ ಬುಕ್ ಮಾಡಿರ್ತಾರಲ್ಲ, ಅವಾಗ ನೋಡಿರೋದು ನಾನು. ಲಾಸ್ಟ್ ಟೈಮ್ ಒಂದ್ಸತಿ ಬುಲೆರೋ ಗಾಡಿ ಕರೆಕ್ಟಾಗಿ 6 ಅಡಿ ಐತೆ ಅಷ್ಟೇ, ಅಗಲನೂ ಇಲ್ಲ, ಉದ್ದನ ಒಂದು 10.5 ಅಡಿ ಉದ್ದ ಮಾಡಿಸ್ಕೊಂಬಿಟ್ಟು 407 ಬಾಡಿಗೆ ಎತ್ಕೊಂಡು ಬಂದ್ಬಿಟ್ಟವ್ರೆ. ಹಿಂಗೆಲ್ಲ ಮಾಡ್ತಾರೆ, ಏನು ಮಾಡೋದು? ಅದಕ್ಕೋಸ್ಕರನೇ ನಮಗೆ ಬಾಡಿಗೆಗಳು ಕ್ಯಾನ್ಸಲ್ ಆಗೋದು. ಇನ್ನೊಂದು 14 ಫೀಟ್ ನೀವು ನಂಬ್ತೀರ ಬಿಡ್ತೀರ, ಬಡಾ ದೋಸ್ತ್ಗಳಲ್ಲಿ ಬೇರೆ ಬುಲೆರೋ ಗಾಡಿಗಳಲ್ಲಿ 14 ಫೀಟ್ ಬಾಡಿಗೆನೂ ಹೊಡಿತಾರೆ. ಫೋನ್ ಎತ್ಕೊಂಡ್ಬಿಡ್ತಾರೆ ಬಾಡಿಗೆನ, ಫೋನ್ ಮಾಡ್ತಾರೆ ಕಸ್ಟಮರ್ಗೆ, ಏನು ಐಟಮ್ ಏನು ಅಂತ ಕೇಳ್ತಾರೆ. ಟನ್ನೇಜ್ ಇರೋ ಥರ ಐಟಮು, ಇವಾಗ ರೇಷನ್ ಐಟಮು ಅವೆಲ್ಲ, ಮತ್ತು ಸಿಮೆಂಟ್ ಐಟಮು ಅವೆಲ್ಲ ಟನ್ನೇಜ್ ಬರುತ್ತಲ್ಲ, ಅಂದರೆ ಸ್ಪೇಸ್ ಬೇಕಾಗಲ್ಲ ಅವಕ್ಕೆ, ಟನ್ನೇಜ್ ಇರುತ್ತೆ. ಆ ಥರ ಬಾಡಿಗೆಗಳನ್ನ ಆದರೆ ಕೇಳ್ಕೊಂಡು ಹೊಡೆಯೋದು, ಇಲ್ಲ ಅಂದರೆ ಆಗಲ್ಲ ಸರ್ ಅಂತೇಳಿ ಕ್ಯಾನ್ಸಲ್ ಮಾಡಿಸೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ಪೋರ್ಟರ್ ಅವರು ಯಾಕೋ ಮೊದಲು ಥರ ಸ್ಟ್ರಿಕ್ಟ್ ಇಲ್ಲ, ಸುಮ್ಮನೆ ಲೂಸ್ ಬಿಟ್ಬಿಟ್ಟವ್ರೆ. ಯಾರು ಯಾವ ಗಾಡಿ ಇದು ಬೇಕಾದ್ರೂ ಮಾಡ್ಬೋದು. ಆ ಗಾಡಿ ಇವಾಗ ನಾನು 407 ಬಾಡಿಗೆ ಹೊಡಿತಾ ಇದ್ದೀನಿ ಅಂದರೆ 407 ಆಗ ಲೆಕ್ಕಾಚಾರಕ್ಕೆ ಇರ್ಬೇಕು ಗಾಡಿ, ಒಂದು ರೇಂಜಲ್ಲಾದರೂ ಇರಬೇಕು, ಇಲ್ಲಾಂದ್ರೆ ಕಸ್ಟಮರ್ಗೆ ಮೋಸ ಆಗುತ್ತಲ್ಲ. ನೋಡಿ ಗುರು, ರೈಟಿಗೆ ಬಂದೆ ಸ್ನೇಹಿತರೆ, ಬಂದರು ಕಸ್ಟಮರು. ಈ ಅಮೌಂಟ್ ಎಷ್ಟು ತೋರಿಸೈತೆ ಅಂದರೆ 2202 ರೂಪಾಯಿನ ತೋರಿಸೈತೆ. ಕ್ಯಾನ್ಸಲ್ ಮಾಡಿಬಿಡ್ಲಾ ಅಂದರು. ನಾನು ಬೇಗ ಅನ್ಲೋಡ್ ಆಗುತ್ತಾ ಸರ್ ಅಂದೆ. ಅನ್ಲೋಡ್ ಆಗುತ್ತೆ ಮಾಡಿ ಅಂತಂದೆ. ಆಮೇಲೆ ಬೇಡ ಬಿಡೋಣ, ಅಲ್ಲಿ ಸುಮ್ಮನೆ ಟ್ರ್ಯಾಕ್ ಮಾಡ್ತಾ ಇರ್ತಾರೆ, ಸಸ್ಪೆಂಡ್ ಆಗಿಬಿಡುತ್ತೆ ಅಂತ ಹೇಳಿ ನಾನೇ ಇವಾಗ ರಿಟರ್ನ್ ಬಾಡಿಗೆ ಕೊಟ್ಟವ್ರೆ. ಏನು ಒಂದು 300 ರೂಪಾಯಿ ಕಮಿಷನ್ ಕಟ್ ಮಾಡ್ಕೊತಾರೆ ನೋಡಿ. ಅಲ್ಲಿ ಹೋಗ್ತಾರಲ್ಲ ಅವರೇ ಕಸ್ಟಮರು. ಕ್ಯಾನ್ಸಲ್ ಮಾಡಿಸ್ಕೊಂಬಿಡ್ಲಾ? ಇಲ್ಲೇ ಹಾಕೋಬೋದು. ಅಲ್ಲ ಹಾಕ್ಲಾ? ಹಾಂ, ನಾನೇ ಕ್ಯಾನ್ಸಲ್ 300 ರೂಪಾಯಿ ಕಮಿಷನ್ ಉಳೀತದೆ, ಬಟ್ ಕ್ಯಾನ್ಸಲ್ ಮಾಡಿಸ್ಲಾ ಅಂತ ಒಂದು ಕಡೆ, ಇನ್ನೊಂದು ಕಡೆ ಬೇಡ ಅಂತ.
ಮಾಡಿಸ್ಬಿಡ್ತೀನಿ. ಸ್ನೇಹಿತರೆ, ಕ್ಯಾನ್ಸಲ್ ಮಾಡಿಸ್ಬಿಟ್ಟೆ ಆರ್ಡ್ರು. ನನಗೆ ಬಿದ್ದಿದ್ದು 2200 ರೂಪಾಯಿ ನೋಡಿ, ಕ್ಯಾನ್ಸಲ್ ಆಗೈತೆ. 300 ರೂಪಾಯಿ ಕಮಿಷನ್ ಕಟ್ಟಾಗ್ತದೆ ಗುರು. ನಾನೇನು ಹೇಳಿಲ್ಲ, ಕಸ್ಟಮರೇ ಮಾಡ್ತೀನಿ ಅಂತಂದರು. ನಾನು ಮಾತಾಡಿದೆ, ಒಳ್ಳೆ ಮನುಷ್ಯ ಥರ ಕಾಣಿಸಿದ್ರು. ಕೆಲವರು ಏನು ಮಾಡಿಬಿಡ್ತಾರೆ ಅಂದರೆ, ವೆಯ್ಟಿಂಗ್ ಚಾರ್ಜ್ ಎಲ್ಲ ವೆಯ್ಟಿಂಗ್ ಚಾರ್ಜ್ ಬಂದ್ಬಿಡ್ತದೆ ಅಂದ್ಬಿಟ್ಟೇ ಕ್ಯಾನ್ಸಲ್ ಮಾಡಲ್ಲ ಅಂತಾರೆ. ಏನಿಲ್ಲ, ನಾಲ್ಕೇ ನಾಲ್ಕು ಫ್ರಿಜ್ ಐತೆ, ಎಷ್ಟೊತ್ತು ಎತ್ತಿಕ್ಬಿಡ್ತಾರೆ. ಕ್ಯಾನ್ಸಲ್ ಮಾಡಿಸಿದ್ದೀನಿ. ನಮ್ಮ ಏರಿಯಾಗೆ ಬಾಡಿಗೆ. ಇನ್ನು ಹುಡುಗರೇನೋ ಊಟಕ್ಕೆ ಹೋಗೋರಂತೆ, ಬರ್ತಾರಂತೆ. ನಿಧಾನಕ್ಕೆ ಆಗಲಿ, ನನಗೆ ಗೊತ್ತು ಇದು ಒಂದೇ ಬಾಡಿಗೆ ಮಾಡೋಕ್ಕಾಗೋದು ಅಂತ. ಇವಾಗ ಟೈಮ್ ಎಷ್ಟು ಗೊತ್ತಾ? 2:30. 3 ಗಂಟೆ 3:30ಗೆ ಆಗಲಿ ಬಿಡ್ರಿ, ಅಲ್ಲೋಗಿ 5 ಗಂಟೆ ಆಗಲಿ, ರಿಟರ್ನ್ ನಮ್ಮ ಏರಿಯಾಗೆ ಹೋಗ್ತೀನಲ್ಲ ನಾನು. ಅಲ್ಲಿಂದ ನಮ್ಮ ಮನೆ 5 ಕಿಲೋಮೀಟ್ರು. ಅದಕ್ಕೋಸ್ಕರ ಕ್ಯಾನ್ಸಲ್ ಮಾಡಿದ್ದೀನಿ. ಹಂಗೂ ಅವ್ರಿಗೆ ಡೌಟ್ ಆಗುತ್ತಾ ಅಂತ ನಾನು ಅಳತೆ ಮಾಡೇ ತೋರಿಸ್ಬಿಟ್ಟೆ. ಇವಾಗ ಏನು ಮಾಡಬೇಕು ಗೊತ್ತಾ? ಇದನ್ನು GPS of ಮಾಡಿಬಿಟ್ಟು, GPS ಎಲ್ಲ ಆಫ್ ಮಾಡಿಬಿಟ್ಟು, ಆಫ್ ಮಾಡಿದ್ರೆ ಅದ್ರೇನು ಟ್ರ್ಯಾಕಿಂಗ್ ಆಗಲ್ಲ. ಮತ್ತೆ ಆನ್ ಮಾಡೋಕೆ ಹೋಗ್ಬಾರ್ದು. ನನ್ನ ಡ್ಯೂಟಿನ ಅಲ್ಲಿ ಅನ್ಲೋಡ್ ಆಯಿತು, ಅಲ್ಲಿಂದ ಡ್ಯೂಟಿ ಮಾಡೋಣ ಅಂದ್ಬಿಟ್ಟು ಮತ್ತೆ ಆನ್ಲೈನಿಗೆ ಬರೋಕ್ಕೂ ಹೋಗ್ಬಾರ್ದು. GPS ಕೇಳ್ತಾ ಆನ್ ಕೇಳ್ತದೆ, ಅವಾಗ ಮತ್ತೆ ಟ್ರ್ಯಾಕಿಂಗ್ ಆಗುತ್ತೆ. ಸದ್ಯಕ್ಕೆ ಇವಾಗ ಆಫ್ಲೈನ್ ಏನು ಮಾಡೋಕ್ಕೆ ಹೋಗಲ್ಲ, ಆನ್ಲೈನಲ್ಲೇ ಇರುತ್ತೆ. ಈ ಥರ ಎಲ್ಲ ಟ್ರ್ಯಾಕ್ ಮಾಡ್ತಾರೆ, ಯಾಕೆ ಕ್ಯಾನ್ಸಲ್ ಆಯಿತು, ಏನು ಕಮಿಷನ್ ಉಳ್ಸ್ಕೊಳ್ಳೋಕ್ಕೋಸ್ಕರ ಇವರೇ ಡ್ರೈವರ್ ಕ್ಯಾನ್ಸಲ್ ಮಾಡಿಸ್ಕೊಂಡ್ರ, ಆ ಥರ ಎಲ್ಲ ಮಾಡ್ತಾರೆ. ಎಷ್ಟು ಅಂತ ನಾವು ಕಮಿಷನ್ ಕೊಡೋದು, ಅವಾಗವಾಗ ಹಿಂಗೆ ಮಾಡ್ತಾಯಿರ್ತೀವಿ. ಅದು ನಾವು ಕಸ್ಟಮರ್ ಕೇಳಿದ್ರೆ ನಮಗೆ ಪರವಾಗಿಲ್ಲ. ಅವರು ಇವಾಗ ಕೆಲವ್ರು ಏನು ಮಾಡ್ತಾರೆ, ಡ್ರೈವರ್ಗಳ ಕಷ್ಟ ಅರ್ಥ ಮಾಡ್ಕೊತಾರೆ, ಕಮಿಷನ್ ಎಷ್ಟು ಕೊಡ್ತಾರೆ ಏನು ಅಂತೆಲ್ಲ ಹೇಳಿ ಅರ್ಥ ಮಾಡ್ಕೊಂಡು ಕಮಿಷನ್ ದುಡ್ಡು ಉಳ್ಸೋ ಕ್ಯಾನ್ಸಲ್ ಮಾಡಲ ಅಂತ ಅವರೇ ಕೇಳ್ತಾರೆ. ನಾನು ಸುಮಾರು ಜನ ಕೇಳೋರು, ಹಂಗೆ ಇವರು ಕೇಳಿದ್ರು. ಅಕಸ್ಮಾತ್ ಏನಾದರೂ ಲೇಟ್ ಗೀಟ್ ಆದರೆ ಗೊತ್ತಾಗ್ಬಿಡುತ್ತೆ ನನಗೆ ಎಷ್ಟೊತ್ತು ಮಾಡಿದ್ರು ಏನು ಅಂತ. ಲೇಟ್ ಆದರೂ ಆಗಲಿ ಬಿಡ್ರಿ, ಏನು 2.5 ಅವರ್ ಫ್ರೀ ಕೊಟ್ಟವನೇ, ಒಂದು 300 ರೂಪಾಯಿ ನಮ್ಗೆ ಉಳೀತದೆ, 3 ಅವರ್ ಆಗಲಿ ಅಲ್ವಾ. ಇದು ಟೈಮಿಂಗ್ಸ್ ಎಲ್ಲ ಜಾಸ್ತಿ ಮಾಡಿದ್ದು ಏನು ಗೊತ್ತಾ, ಪೋರ್ಟರ್ ಅವನು ಇವಾಗ ಕಡಿಮೆ ಟೈಮಿಂಗ್ಸ್ ಕಸ್ಟಮರ್ಗಿದ್ರೆ ಕಸ್ಟಮರ್ ಏನು ಮಾಡ್ತಾರೆ, ಪೋರ್ಟ್ರಲ್ಲಿ ವೆಯ್ಟಿಂಗ್ ಚಾರ್ಜ್ ಬಂದ್ಬಿಡ್ತದೆ. loading unloading ಟೈಮಿಂಗ್ಸ್ 100 ನಿಮಿಷ ಆದಮೇಲೆ ವೆಯ್ಟಿಂಗ್ ಚಾರ್ಜ್ ಬಂದ್ಬಿಡ್ತದೆ. ಅವಾಗ ಏನು ಮಾಡ್ತಾರೆ, ಬಂದಿರೋ ಡ್ರೈವರ್ ಹತ್ರ ಮಾತಾಡಿಕೊಂಡು ಪೋರ್ಟರ್ ಆರ್ಡ್ರ್ ಕ್ಯಾನ್ಸಲ್ ಮಾಡ್ಕೊಂಡು ಡೈರೆಕ್ಟಾಗಿ ಹೋಗ್ಬಿಡ್ತಾರೆ. ಒಂದು 100 ನಿಮಿಷ ಮೇಲೆ ಹೆಚ್ಚು ಕಡಿಮೆ ಆದ್ರೂ ಕಾಯ್ಕೊಂಡು ಮಾಡ್ಕೊಂಬತ್ತಾರೆ ಡ್ರೈವರು ಅಂದ್ಬಿಟ್ಟು ಪೋರ್ಟ್ರ್ ಬಾಡಿಗೆ ಕ್ಯಾನ್ಸಲ್ ಮಾಡಿ ಡೈರೆಕ್ಟ್ ಅವ್ರಿಗೆ ಕೊಡ್ತಾರೆ ಅಂತ ಹೇಳ್ಬಿಟ್ಟೆ. ನೀವು 100 ನಿಮಿಷ ಇರೋದು 150 ನಿಮಿಷ ಕಸ್ಟಮರಿಗೆ ಕೊಟ್ಟ.
ಆವಾಗ ಬೆನಿಫಿಟ್ಸು ಕಸ್ಟಮರ್ಗೇನೆ ಸಿಗ್ತಾ ಹೋಗ್ತಾ ಇತ್ತಲ್ಲ. ಅವ್ರು ಅವಾಗ ಏನು ಮಾಡ್ತಾರೆ, 150 ನಿಮಿಷ ಪೋರ್ಟ್ರಲ್ಲೇ ಬಂದಾಗ 150 ನಿಮಿಷ ಆರಾಮಾಗಿ ಆಗುತ್ತೆ ಬಿಡು, ವೇಟಿಂಗ್ ಚಾರ್ಜ್ ಏನು ಬರೋಲ್ಲ ಅಂದ್ಬಿಟ್ಟು ಡ್ರೈವರ್ಗೆ ಹೇಳಲ್ಲ, ಪೋರ್ಟರಲ್ಲೇ ಇವ್ರು ಬುಕ್ ಮಾಡ್ಕೊತಾರೆ ಅಂದ್ಬಿಟ್ಟು ಈ ಥರ ಒಂದು ಮೈಂಡ್ ಸೆಟ್ಟಲ್ಲಿ ಇವನು ಟೈಮಿಂಗ್ಸ್ ಎಲ್ಲ ಜಾಸ್ತಿ ಮಾಡೋಕ್ಕವನೇ ಪೋರ್ಟರ್ ಅವನು. ಅವೆಲ್ಲ ಅಷ್ಟು ಗಿಮಿಕ್ ಇಲ್ಲದೆ ಟೆಕ್ನಿಕ್ ಇಲ್ಲದೆ ಕಂಪ್ನಿ ನಡ್ಸೋಕೆ ಅಷ್ಟೇ. ಸ್ನೇಹಿತರೆ, ಲೋಡಿಂಗ್ ಎಲ್ಲ ಬೇಗ ಆಗೋಯ್ತು. ಬಿಲ್ಲು ಕೊಡೋದೇ 5 ಗಂಟೆ ಆಯಿತು. ನಾನು ಬಂದಿದ್ದಿಲ್ಲಿ 3 ಗಂಟೆಗೆ, 2 ಅವರ್ ಆಗೋಯ್ತು ನೋಡಿ. ಅವ್ರು ಇದಕ್ಕೆ ಅನಿಸುತ್ತೆ ಮೋಸ್ಟ್ಲಿ ಪೋರ್ಟರನ್ನು ಕ್ಯಾನ್ಸಲ್ ಮಾಡು ಅಂತ ಹೇಳಿದ್ದು. ಇರಲಿ, ಪೋರ್ಟರಲ್ಲಿ 2.5 ಅವರ್ ಅವರಿಗೆ ಟೈಮ್ ಇರುತ್ತೆ ಲೋಡ್ ಅನ್ಲೋಡ್ಗೆ. ಇಲ್ಲಿ 2 ಅವರ್ ಆಗೈತೆ, ಅಲ್ಲಿ ಬೇಗ ಮಾಡಿಬಿಡ್ಬೋದು. ನನಗೆ ಗೊತ್ತು ಇವತ್ತು ಇದೊಂದೇ ಬಾಡಿಗೆ ಅಂತ. ಹ್ಯಾಂಡ್ ಬ್ರೇಕ್ ಇಳಿಸಿಲ್ಲ, ಹಂಗೆ ಓಡಿಸ್ತಾ ಇದ್ದೀನಿ. ಗಾಡಿ ವಾಷಿಂಗ್ ಮಾಡಿಸ್ದೆ, ಕ್ಲೀನಾಗಿ ಮಾಡಿಕೊಟ್ರು. ಎಲ್ಲಿ ಗೊತ್ತಾ? ರಾವತ್ನಹಳ್ಳಿ ರೋಡು. ರಾವತ್ನಹಳ್ಳಿ ರೋಡಲ್ಲಿ RTO office ಇದೆಯಲ್ಲ, ಅಲ್ಲಿ ಹೋಗ್ತಾ ಲೆಫ್ಟಲ್ಲಿ ಮಾಡಿದ್ದು. ಹುಡುಗರು ಸಕ್ಕದಾಗಿ ಮಾಡಿದ್ರು. ಮಾಡಿಸ್ದಾಗಿಂದ ನೋಡಿ ಈ ಬ್ಲೇಡು ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಟ್ಟೈತೆ. ನನ್ನ ನೆನ್ಮಂಗ್ಲ ನೀವು ಅಷ್ಟೇ ಕಾರ್ ಏನಾರು ವಾಷಿಂಗ್ ಮಾಡಿಸ್ಬೇಕು ಅಂದರೆ ಇವಾಗ ಕಾರ್ ವಾಷಿಂಗ್ ಸೆಂಟರ್ ಇರುತ್ತಲ್ಲ, ಅಲ್ಲಿ ಹೋಗ್ಬೇಡ್ರಿ ನೀವು. ಅಲ್ಲಿ ಹೋದರೆ ಗೂಡ್ಸ್ ಗಾಡಿಗಳನ್ನ ಸರಿಯಾಗಿ ಮಾಡಲ್ಲ ಅವರು. ಒಳಗಡೆ ಏರೂ ಹೊಡಿಯಲ್ಲ. ಕೆಲವೊಂದು ಕಡೆ ಹೊಡಿತಾರೆ. ನಾನು ಮಾಡಿಸೋದಲ್ಲ ಮೊನ್ನೆ, ಅಲ್ಲಿ ಚೆನ್ನಾಗಿ ಮಾಡಿದ್ರು. ಫ್ರಂಟಲ್ಲೆಲ್ಲ ಏರ್ ಹೊಡೆದು, ಬ್ಯಾಕ್ ಸೈಡಲ್ಲಿ ಅಂದರೆ ತೊಟ್ಟಿ ಒಳಗಡೆ ಎಲ್ಲ ನೀರು ಹೊಡೆದು, ಇಲ್ಲಿ ಒಳಗಡೆ ಎಲ್ಲ ಪಾಲಿಶ್ ಹಾಕ್ಕೊಟ್ಟು ಕ್ಲೀನಾಗಿ ಮಾಡಿಕೊಟ್ಟವ್ರೆ. 600 ರೂಪಾಯಿ 700 ಹೇಳಿದ್ರು, ನಾನು 600 ಕೊಟ್ಟಿದ್ದು. ಹುಡುಗರು ಚೆನ್ನಾಗಿ ಮಾಡಿಕೊಟ್ರು. ಹಬ್ಬದ ದಿವಸ ಏನು ಗಾಡಿ ಎಲ್ಲ ತೊಳ್ಸಿರ್ಲಿಲ್ಲ, ಯಾಕೆಂದರೆ ಸಖತ್ ರಶ್ ಇತ್ತು ಅಂತ. ಇವಾಗ ಸ್ವಲ್ಪ ಮಳೆಗಾಲ ಎಲ್ಲ ನಿಂತೋಯ್ತಲ್ಲ, ಇವಾಗ ತೊಳ್ಸಿದ್ರೆ ಗಾಡಿ ಕ್ಲೀನಾಗಿರುತ್ತೆ ಅಂದ್ಬಿಟ್ಟು ತೊಳ್ಸಿದಷ್ಟೇ. ಬನ್ನಿ ಇವಾಗ ಲೊಕೇಶನ್ ಹತ್ರ ಹೋಗೋಣ ಸ್ನೇಹಿತರೆ. ನೈಸ್ ರೋಡಲ್ಲೇ ಹೋಗ್ಬಿಡ್ತೀನಿ. ಕರೆಕ್ಟಾಗಿ ನೈಸ್ ರೋಡ್ ಮೇಲೆ ಹೋದರೆ 45 ನಿಮಿಷ 50 ನಿಮಿಷ ಹೆಚ್ಚು ಕಡಿಮೆ. ಬೇಗ ಹೋಗಿ ಅನ್ಲೋಡ್ ಮಾಡಿಕೊಂಡು ನೆಕ್ಸ್ಟು ಯಾವುದಾದ್ರೂ ಲೋಕಲ್ ಬಿದ್ದರೆ ಮಾಡೋಣ, ಟೈಮ್ ಇದ್ದರೆ. ಇಲ್ಲ ಇದು 6 ಗಂಟೆ 6 ಗಂಟೆ ಆಗಿಬಿಡುತ್ತೆ. ಅಂದರೆ ಇದು ನೆನ್ಮಂಗ್ಲ ಅರ್ಶನಗುಂಟೆ ಬಿಟ್ಟು ಮುಂದೆ ಬಂದು ರೈಟ್ ತೊಗೊಂಡು ಒಳಗಡೆ ಹೋಗ್ತಾ ಇದ್ದೀನಿ. ನೆನ್ಮಂಗ್ಲವರೆಗೂ ಹೋಗಿಲ್ಲ. ಇಲ್ಲಿಂದ ಇವಾಗ ನಾನು ಕರೆಕ್ಟಾಗಿ 1 ಕಿಲೋಮೀಟರ್ ತೋರಿಸ್ತಾ ಇದ್ದೆ. ಅಂದರೆ ನೋಡಿ ಹಿಂಗೆ ಈ ಕಡೆ ಹೋದರೆ BGS hospital, school ಎಲ್ಲ. ನಾವು ಹಿಂಗೆ ಹೋಗ್ಬೇಕು.
ಏನಂದರೆ ಇದು ಸೆಕೆಂಡ್ಸು, ಫ್ರಿಜ್ಜು, ವಾಷಿಂಗ್ ಮಿಷಿನು ಈ ಥರ ಮಾಡ್ತಾರೆ. ಮುಂದೆಗಡೆ ಕಾಣ್ತಾ ಇದೆಯಲ್ಲ, ಇದೇನೆ ಎಲ್ಲ ಕಳಿಸಿದ್ರು. ಹಾಂ, ಅದೇ. ಇವೆಲ್ಲ ಹೊಸ ವರ್ಣ,
ಡೆಂಟ್ ಸ್ಕ್ರಾಚಸ್
ಕಡಿಮೆ ಕೊಡ್ತೀರಲ್ಲ?
ಕಮ್ಮಿ ಆಗುತ್ತೆ.
ಡೆಂಟು ಸ್ಕ್ರಾಚಸ್ಸಾ? ಸ್ನೇಹಿತರೆ, ಅನ್ಲೋಡ್ ಆಯಿತು. ಸಮಯ 6:30 ಆಗೋಯ್ತು ನೋಡಿ. ಇಲ್ಲಿಂದ ಮನೆಗೆ 8 ಕಿಲೋಮೀಟ್ರು. ಇದು ಬಂದು ಈ ಡ್ಯಾಮೇಜ್ ಆಗಿರ್ತದಲ್ಲ, ಸ್ವಲ್ಪ ಸ್ಕ್ರ್ಯಾಚಸ್ಸು, ಡೆಂಟು ಆ ಥರ ಏನಾದರೂ ಇದ್ದರೆ, ಸ್ವಲ್ಪ ಸ್ಕ್ರ್ಯಾಚಸ್ಸು, ಡೆಂಟು ಆ ಥರ ಏನಾದರೂ ಇದ್ದರೆ ಫ್ರಿಜ್ಗಳು, ವಾಷಿಂಗ್ ಮಿಷಿನ್ಗಳನ್ನ ಮಾರ್ತಾರೆ. ಇದು ಸಣ್ಣ ಗೋಡನ್ ಥರ ಮಾಡ್ಕೊಂಡವ್ರೆ. ಕಡಿಮೆ ಕೊಡ್ತಾರೆ ಅಂತ ಹೇಳಿದ್ರು. ಎಷ್ಟು ಕಡಿಮೆ ಕೊಡ್ತಾರೆ ಅಂತಂದೆ, ಶೋರೂಮಲ್ಲಿ ಏನು ರೇಟ್ ಇರುತ್ತೋ ಅದಕ್ಕಿಂತ ಒಂದು 8,000 ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ಇವಾಗ ತಂದಿದ್ದು ಎಲ್ಲ ಸೆಕೆಂಡ್ಸೇನೆ, ಅಂದರೆ ಸ್ವಲ್ಪ ಡ್ಯಾಮೇಜ್ ಆಗಿರೋ ಆ ಥರ ಈ ಥರ ಪ್ರಾಬ್ಲಮ್ಗಳು ಇರ್ತಾವಲ್ಲ, ಅವನ್ನೇ ತಗೊಂಬಂದು ಇಲ್ಲಿ ಹಾಕಿದ್ದು. ಸ್ನೇಹಿತರೆ, ಅಷ್ಟೇ, ಇನ್ನು ಡ್ಯೂಟಿ ಕತೆ ಮುಗೀತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.